Hi guys, welcome back to my YouTube channel. ನಿನ್ನೆ ಎಲ್ಲ 3 ಡೇಸ್ ಊರಿಗೆ ಹೋಗಿ ಬಂದ್ವಿ. ಬಂದಾದ್ಮೇಲೆ ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಅವಲೇ ಅಡುಗೆ ಎಲ್ಲ ಮಾಡಕ್ಕೆ ನಿಂತು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ನೋಡಿ ಗೈಸ್, ಇಲ್ಲೇ ಅಡುಗೆ ಮಾಡ್ತಿದ್ದೆ. ಇದು ಒಯ್ದಿದ್ವಲ್ಲ ಸ್ಟವ್, ಹಾಗಾಗಿ ಇದರಲ್ಲಿಂದ ಅಡುಗೆ ಮಾಡಿ ಖಾಲಿ ಮಾಡ್ಕೊಂಬಿಡೋಣ. ಗ್ಯಾಸ್ ಮೇಲೆ ತೆಗ್ದಿಡಕ್ಕೆ ಬರುತ್ತೆ, ಮತ್ತೆ ಇನ್ನೊಂದು ಟೈಮ್ ಊರಿಗೆ ಹೋದ್ರೆ ತುಂಬ್ಸಕ್ಕೆ ಬರುತ್ತೆ ಅಂತ ಅದರಲ್ಲೇ ಮಾಡ್ತಿದ್ದೀನಿ. ಇವಾಗ ಹುಲಿಯಮ್ಗೆ ಹೋಗಿ ಬಂದಿದ್ವಲ್ಲ, ಇವಾಗ ದೇವ್ರನ್ನ ಮತ್ತೆ ವಾಪಸ್ ಕಳಿಸೋ ಪದ್ಧತಿ ಮಾಡ್ತೀವಿ ನಮ್ಮ ಮನೇಲಿ ನಾವು. ಹಂಗಾಗಿ ಹುಲಿಗೆ ಹೋಯ್ದ್ವಲ್ಲ, ವಾಪಸ್ ಕಳಿಸ್ಬೇಕು. ನಮ್ಮ ತಮ್ಮ ಇಲ್ಲಿ ಪೂಜೆ ಮಾಡ್ತಿದ್ದಾನೆ. ಹೋಳ್ಗೆ ಮಾಡ್ಬೇಕು. ಅವನು ಊರಿಗೆ ಹೋಗ್ತಾನೆ, ನಾನು ಅವನ ಜೊತೆಗೆ ಹೋಗ್ತೀನಿ. ಅಲ್ಲಿ ಬಿಟ್ಟು ನಾನು ಹಂಗೆ ಹೋಗ್ತಾನೆ. ಹಾಗಾಗಿ ಹೋಳ್ಗೆ, ಬದನೆಕಾಯಿ, ಹಗ್ಲನ್ ಹೋಳ್ಗೆ, ಬದನೆಕಾಯಿ ಅನ್ನ ಅದು ಮಾಡಿ ಎಡೆ ಇಡ್ಬೇಕು. ಎಡೆ ಇಟ್ಟು ಇಷ್ಟೆಲ್ಲ ಕೆಲಸ ಇದೆ. ಬಟ್ಟೆ ಜಗ್ಗಿದ್ವಲ್ಲ, ನಮ್ಮ ಬಟ್ಟೆ ತಗೊಂಡು ಹೋಗಿದ್ದಾರೆ. ಹೋಗೋಕೆ ಖಾಲಿ ಖಾಲಿ ಹೋಗಿ ಹೋಗಿದ್ದಾರೆ. ನಮ್ಮ ಪ್ರಿಯಾಂಶ್ ನಿನ್ನೆ ಎಲ್ಲ ಸುಸ್ತು ಥಂಡಿ, ಅಲ್ಲೆಲ್ಲ ಸ್ವಲ್ಪ ತಣ್ಣಂದು ಒಳಗೆಲ್ಲ ಸ್ನಾನ ಮಾಡಿ ಜ್ವರ ಬಂದಂಗೆ ಆಗ್ಬಿಟ್ಟಿದೆ ಅವನಿಗೆ. ನಿನ್ನೆ ಫುಲ್ಲು ಜ್ವರ ಹೆಂಗೆ ಆಗ್ಬಿಟ್ಟೆ ನಮ್ಮಮ್ಮ. ಮತ್ತೆ ಅದು ಚಿಟಿಕಿ ಥರ ಇಡ್ತಾರಲ್ವ, ಅದು ಉದ್ದಿನ ಕಡಿದು ಅದಿಟ್ಟ ಮೇಲೆ ಸ್ವಲ್ಪ ಆರಾಮಾಗ್ಯಾನ. ಹಾಗಾಗಿ ಇವಾಗೆಲ್ಲ ಆಯ್ತು. ಈಗ ಮಾಡ್ಬೇಕು, ಅಗ್ಲ ನೋಳೆ ಮಾಡಬೇಕು. ಅನ್ನ ಆಗಿದೆ, ಬದನೆಕಾಯಿ ಮತ್ತು ಕಾಂತಿ.
ಜೆ ಜಿ ಮಾಡಾಕಂದ್ರೆ ಇನ್ ತಿಂತಾನ ತಿಂತಾನ. ನೋಡ್ರಿ ಫ್ರೆಂಡ್, ಇವನು ಅದಾನಲ್ಲ ನಮ್ಮ ಮಳೆಯ, ಇನ್ನ ಹುಲಿಯಮ್ಮ ವಾಪಸ್ ಕಳ್ಸಿಲ್ಲ. ಇನ್ನ ಹುಲಿಯಮ್ಮನ ಇಟ್ಕೊಂಡು ಇಲ್ಲದ ಏನೋ ತಿಂತಾನಂತೆ.
ದೇವ್ರ ತಗಪ್ಪ. ಅದೇನಪ್ಪ ಬಾ, ಮಾವು ಮಾಡೋಣ ತಿನ್ನು ಬಂಗಾರ.
ಹುಡ್ರ ಒಂದು ದೇವ್ರದ್ದಂಗೆ.
ತಂದು ಅಡ್ಗೆ ಮಾಡಿದ್ದೀವಿ. ಇನ್ನು ಎಷ್ಟು ಏನು ಸೌಂಡ್ ಬರ್ತದೆ ನೋಡು, ಟಕ್ ಟಕ್ ಟಕ್. ಹೌದು ನೋಡು, ಹೋಳ್ಗೆ ತಿಂತಾನೆ, ಮಟನ್ ತಿಂತಾನೆ. ಇದಿಷ್ಟು ಒಂದು ಸ್ವಲ್ಪ ಕಡುಬು. ಅವನು ಊರಿಗೆ ಹೋಯ್ತಾನೆ, ಬೆಂಗಳೂರಿಗೆ ಹೋಯ್ತಾನೆ ಅಂತ ಫ್ರೆಂಡ್ಸ್ ಕೇಳ್ತಾರ. ಓಯ್ ಸಂತ, ನಿಮ್ಮ ಫ್ರೆಂಡ್ಸ್ ಕೇಳ್ತಾರ.
ನಮ್ಮ ಫ್ರೆಂಡ್ಸ್ ಕೇಳ್ತಾರೆ.
ಏನೆಲ್ಲ ಸೌಂಡ್ ಬರ್ತದ?
ಡಮ್ ಅಂತೈತಿ.
ಓಯ್ ಅಮ್ಮಕ್ಕಳ ಚುಪ್ಪು, ಹಾ ಚುಪ್ಪು. ಏಯ್ ಅಮ್ಮಕ್ಕಳೇ, ಡುಮ್ಮ. ಊಟ ಮಾಡದೆ ಇದು ಎದುರುಗಳಿಗೆ ಹೇಳ್ರಿ ಗೈಸ್. ಇದು ಬಾ ಮಾಡ್ತಾರೆ ತಡಿಯುವ ವಿಡಿಯೋ. ಇದು ಮೋಷನ್ ಗುಳಿಗೆ ಯಾರ್ಯಾರಿಗೆ ನೆನಪಿದೆ ಹೇಳಿ. ಈಗ ನಿನ್ನೆ ಖಾರ ತಿಂದಿವಲ್ಲ, ಸ್ವಲ್ಪ ಮಂದಿಗೆ ಮೋಷನ್ ಆಗ್ತಿದೆ, ಅದಕ್ಕೆಲ್ಲರೂ ತಗೊಂಡಿದ್ದವ್ರು. ಎಲ್ಲರೂ ಇಲ್ಲ, ಇಬ್ಬರೇ. ಕೋವೆ ಇಸ್ ನಾನು. ಆ ಗುಳಿಗೆ ಅಲ್ಲಿಡು.
ಇನ್ನೊಂದು. ಹಾಯ್ ಗೈಸ್, ಇವತ್ತು ಕಾಣ್ತಿದ್ದೀವಿ. ಇವತ್ತು ಊರಿಗೆ ಹೋಗ್ಬೇಕು. ಅದಕ್ಕೆ ಟಿಫನ್ ಏನು ಮಾಡ್ತಿದ್ದೀವಿ? ನೀನು ಬಾಳ ಇಲ್ಲೇ ಇರು. ನೋಡಿ, ಇಲ್ಲಿ ಇಡ್ಲಿ ಸಾಂಬಾರು, ಅಲ್ಲ ಚಟ್ನಿ ಸಾಂಬಾರು ಅಲ್ಲಿಟ್ಟಿದೆ. ಇಲ್ಲಿ ಹಂಗೆ ಸುಡ್ ಸುಡೋದು ಹಾಕೊಂಡು ತಿನ್ಬೇಕಂತ ನೋಡಿ. ನಮ್ಮ ಮನ್ಯಾಗ 10:30ಗೆ ಟಿಫನ್. ನಮ್ಮನೆ ಇಷ್ಟೊತ್ತಿ ಇಲ್ಲ ಬದುಕ ಹೋಗಿರ್ತಿತ್ತು, ಇಲ್ಲಿ ಲೇಟ್. ನಮ್ಮ ತಮ್ಮ ಇನ್ನು ಈಗ ಗುಡುವಾನ. ಇಬ್ರು ಊರಿಗೆ ಹೋಗ್ತೀವಿ ಇವತ್ತು. ಖಾಲಿ ಮನೆ, ಖಾಲಿ ಖಾಲಿ. ನಮ್ಮ ಪ್ರಿಯಾಂಕ್ ಇಲ್ಲೇ ಬಿಟ್ಟು ಹೋಗೋದು. ಬಾಡ, ನೀನು ಇಲ್ಲೇ ಇರು. ನೋಡಿ, ಲಗೇಜ್ ಎಲ್ಲ ಪ್ಯಾಕ್ ಆಗಿ ಅಲ್ಲಿದ್ದಾವೆ. ನಂದೊಂದು, ನಮ್ಮ ತಮ್ಮಂದೊಂದು.
ಹಾಯ್ ಗೈಸ್, ಇದು ಏನಿಲ್ಲ ಅಂದರೆ ಎಷ್ಟು ಒಂದು ವಾರದ ಲಾಗ್ ಅನ್ಕೊತೀನಿ. ಫುಲ್ಲು ಲಾಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದಿಲ್ಲ, ಎಲ್ಲ ಹಾಫ್ ಹಾಫ್ ಲಾಗ್ ಇರುತ್ತೆ. ಇದು ನಮ್ಮ ಮನೇಲೇ ಮಾಡಿದ್ದು ಇಡ್ಲಿ ಸಾಂಬಾರು ಚಟ್ನಿ. ಅಲ್ಲೇ ಊರಿಗೆ ಬರೋ ದಿವಸನೇ ಅಲ್ಲಿ ಮಾಡಿದ್ದು. ಹಾಗೆ ಒಂದು ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಇನ್ನು ಯಾಕೆ 3-4 ದಿವಸ ಮಾಡಿಲ್ಲ, ಇನ್ನು ಯಾಕೆ ಒಂದು 3-4 ದಿವಸ ಅಲ್ಲ ಗೈಸ್, ಹೇಳ್ಬೇಕಂದ್ರೆ ಒಂದು ವಾರ, ಒಂದು ವಾರದ ಮೇಲೆ ಒಂದು 10-12 ದಿವಸ ಮಾಡಿಲ್ಲ ಅನ್ಕೊತೀನಿ ಈಗ.
ಗೈಸ್, ಊರಿಗೆ ಹೋಗೋಕ್ಕೆ ರೆಡಿ ಆಗ್ಬಿಟ್ಟಿದ್ದೀವಿ. ಬ್ಯಾಗ್ ರೆಡಿ, ನಾನು ರೆಡಿ. ಇನ್ನು ನಮ್ಮ ಪ್ರಿಯಾಂಶಿ ಪಾಪ ಆರಾಮಿಲ್ಲ ಏನಿಲ್ಲ, ಅದಕ್ಕೆ ಹಂಗ ಊರಿಗೆ ಹೋಗಿ ಕುಂತೈತಿ ಸೋಣಗುಡ್ಡದು. ನಮ್ಮ ತಮ್ಮನು ನನ್ನ ಬಿಟ್ಟು ಹಂಗೆ ಹೋಗ್ತಾನೆ. ನಾ ಚಾ ಕುಡಿತಿದ್ದಿ, ಚಾ ಕುಡ್ದು ಹೋಗೋದ ರೈಟ್. ಬೇಡ ಬೇ, ಓಸಿಲ್ ಹಿಡ್ಕೊಂಡು ಹೋಗಕ್ಕೆ ಹಾಕಲ್ಲ. ಬೇಡವ. ಆ ಸಂಜೆ ನಿಂದ ಟಿ ಶರ್ಟ್.
ಆ ಗದ್ದೆ ಗಿದ್ದೆ ಹಾಕ್ಯಾಣ ಹೋಗ್ಬೇಡ್ರಿ.
ಅಂತ ಗದ್ದೆ ಹಾಕ್ಯಂಡತ್ರ ಅಂತ ಹಾಕ್ಯಂಡತ್ರ ಗದ್ದಿ ಅದು ತಗೊಂಡೋಗಲ್ಲ ಟಿ ಶರ್ಟ್. ಮತ್ತೆ ಯಾವಾಗಪ್ಪ? ಮತ್ತೆ ಯಾವಾಗ ನಿನ್ನ ಪ್ರಯಾಣ? ಎಲ್ಲಿಗೆ ಪ್ರಯಾಣ?
ಮತ್ತೆ ಶೆಡ್ಯೂಲ್ ಹಾಕೋದು, ಮತ್ತೆ ಶೆಡ್ಯೂಲ್ ಹಾಕೋದು.
ಯಾವಾಗ ಶೆಡ್ಯೂಲ್?
ಶೆಡ್ಯೂಲ್ ಹಾಕಿ ಗಣೇಶನ ಹಬ್ಬಕ್ಕೆ ಬರೋದು. ಗಣೇಶನ ಹಬ್ಬಕ್ಕನ ಇಲ್ಲಾಂದ್ರೆ
ಏ ಗಣೇಶ ಹಬ್ಬಕ್ಕೆ ಯಾಕೆ ಬರ್ತ?
ಯುಗಾದಿಗೆ ಅಲ್ಲ, ಇದು ದಸರಿಗೆ.
ಹೋಗಿ ಇವಾಗ ಹೋಗೋದು.
ದಸರಿಗೆ ದೀಪಾವಳಿ.
ಹೋಗಿ ಮತ್ತೆ ಹೊಂತೀನಿ ಅಲ್ಲಿ.
ಇನ್ನು ಗೈಸ್, ನಾನು ಇದಕ್ಕೆ ಹೋಗಿದ್ನಲ್ವ, ಹುಲಿಗಿ ಜಾತ್ರೆ ಅಡ್ಲಿ ತುಂಬಿಸ್ತಿದ್ರಲ್ಲ, ಹೋಗಿದ್ನಲ್ವ, ಬಂದು ನಮ್ಮ ತಮ್ಮ ಬಿಟ್ಟು ಹೋದ್ಮೇಲೆ ಇನ್ನು ನಾನು ಮನೆಗೆ ಟೊಮ್ಟೊ ರೈಸ್ ಮಾಡಿದ್ದೆ. ಇನ್ನು ನನ್ನ ಹಸ್ಬೆಂಡ್ ಚಿಕನ್ ಪಕೋಡ ತೊಗೊಂಬಂದಿದ್ರು ಹೊರಗಡೆಯಿಂದ. ಇನ್ನು ಅದನ್ನೇ ತಿಂದ್ಕೊಂಡು ನಮ್ಮ ಪ್ರಿಯಾಂಶಿಗೆ ನೋಡಿದ್ರಲ್ವ, ಆರಾಮಿಲ್ಲ ಗೈಸ್ ಅವನಿಗೆ. ಫಸ್ಟಿಗೆ ಒಂದು 2 ದಿವಸ ಅಲ್ಲಿ ಆರಾಮಿದ್ದಿಲ್ಲ ಅವನಿಗೆ. ಏನೋ ಬಿಡು ಅಂತ ಹೇಳಿ ಒಂದು ಸ್ವಲ್ಪ ಮನೇಲಿತ್ತು ಟಾನಿಕವು ಹಾಕಿದ್ದೆ, ಆರಾಮಾಗಿತ್ತು. ಬಟ್ ಇಲ್ಲಿಗೆ ಬಂದ ಮೇಲೆ ನೈಟೆಲ್ಲ ಫುಲ್ಲು ಜ್ವರ. ಅಂದರೆ ಎಷ್ಟು ಜ್ವರ ಅಂದರೆ ಅಷ್ಟು ಮೈಯೆಲ್ಲ ಸುಮ್ಮನೆ ಬೆಂಕಿ ಆಗಿಬಿಟ್ಟಿದೆ, ಅಷ್ಟು ಜ್ವರ ಬರ್ತಿದೆ. ಫುಲ್ಲು ಸೈಲೆಂಟ್ ಆಗಿಬಿಟ್ಟಿದ್ದಾನೆ. ವಾಮಿಟು ಇಲ್ಲಾಂದರೆ ಮೋಷನ್ ಫುಲ್ಲು. ನಮಗೆ ಅಂತ ಒಂದು ವಾರ ಹೆಂಗಾಗಿತ್ತಂತ ಗೊತ್ತಿಲ್ಲ ಗೈಸ್. ನಿಜವಾಗ್ಲೂ ಅವತ್ತು ದಿನ ಅವತ್ತು ಊರಿಗೆ ಹೋಗಿ ಬಂದ್ನಲ್ವ, ಅವತ್ತಿನ ದಿವಸ ಅಂತೂ ನನ್ನ ಹಸ್ಬೆಂಡ್ ಮಲಗಿಲ್ಲ, ನಾನು ಮಲಗಿಲ್ಲ. ತಣ್ಣನ ಬಟ್ಟೆ ಅದ್ದದು, ಅವ್ನಿಗೆ ಮೈಯೆಲ್ಲ ಸವರೋದು, ಫುಲ್ಲು ಜ್ವರ, ಫುಲ್ಲು ವೀಕ್ ಆಗಿಬಿಟ್ಟಿದ್ದಾನೆ. ನೀವೇ ನೋಡ್ತೀರ ಬರ್ತಾ ಅವ್ನ ವೀಡಿಯೋಸ್ ಎಲ್ಲ.
ನಿಜ ಫುಲ್ಲು ವೀಕ್ ಆಗಿಬಿಟ್ಟಿದ್ದ ಅವನು. ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಇನ್ನು ಇಲ್ಲಿ ಲೋಬನ್ ಹಾಕ್ತಿದ್ದೀನಲ್ವ, ಆಲ್ಮೋಸ್ಟ್ ಹಳ್ಳಿ ಸೈಡ್ ಇರೋರಿಗೆ ಗೊತ್ತಿರ್ಬೋದು, ಇದು ಬಾಲಗ್ರಹ ಅಂತ. ಅದು 3 ವರ್ಷಕ್ಕೆ ಸರಿದಿನ ಅಂತೇಳಿ ಆ ಹುಡುಗರಿಗೇನೋ ಬಾಲಗ್ರಹ ಬರುತ್ತಂತೆ, ಅದು ಬರ್ಸ್ಬೇಕು, ಚೀಟಿ ಬರ್ಸ್ಬೇಕು. ಅದು ಬರ್ಸ್ಕೊಂಬಂದಿದ್ದೆ. ಬರ್ಸ್ಕೊಂಬಂದು ಅದೇ ಬೇರೆ ಕಡೆ ಹೆಂಗಿದೆ ಗೊತ್ತಿಲ್ಲ, ಇಲ್ಲೇದು ಬಂದು 5 ಮನೆ ಇರ್ತಾವಲ್ವ, ಅಲ್ಲೇದು ಒಂದೊಂದು ಚೊಂಬು ನೀರು ಇಸ್ಕೊಂಬಂದು ನಮ್ಮ ಮನೆಗೆ ಒಂದು ಚೊಂಬು 5 ಚೊಂಬು ನೀರು ಹಾಕಿ, ನೀರು ಕಾಯಿಸಿ ಸಬ್ಬು ಏನು ಹಚ್ಚಲಾರ್ದಂಗೆ ಹಾಗೆ ನೀರು ಹಾಕಬೇಕು. ನೀರು ಹಾಕಿ ಆಮೇಲೆ ಅವರು 5 ನಮೂನೆ ಕೊಡ್ತಾರೆ. ಫಸ್ಟಿಗೆ ಅಂದರೆ ಹಾವಿನ ಪರ ಅವೆಲ್ಲ ಕೊಡ್ತಿದ್ರು. ಅದು ಅಂದರೆ ಬುಕ್ ಓದ್ತಾರೆ, ಆ ಬುಕ್ದಾಗ ಬಂದರೆ ಕೊಡ್ತಾರಂತೆ, ಇಲ್ಲಾಂದರೆ ಇಲ್ಲ. ಈ ಟೈಮು ಅವನಿಗೆ ಜೀರಿಗೆ, ಅಮ್ಮಂದು ಉಗುರು ಅಂದರೆ ನನ್ನ ಉಗುರು, ಮತ್ತು ಇದು ಆಕಳು ಬಾಲು ಕೂದಲು, ಮತ್ತು ಏನು ಹಾಕ್ತಾರೆ ಗೈಸ್, ಅಂಗಿ ಗುಂಡಿ ಒಂದು 5 ನಮೂನಿದು ಹಾಕಿ, ಇದು ಸಣ್ಣಗೆ ಕುಟ್ಟಿ ಲೋಬಾನ ಅದೆಲ್ಲ ಸಣ್ಣಗೆ ಕುಟ್ಟಿ ಲೋಬಾನ ಹಾಕಬೇಕು ಅವ್ನಿಗೆ ಯಾವಾಗಲೂ. ಅಂದರೆ ಈ ಊರಿಗೆ ಬಂದಾಗೆಲ್ಲ ಹಿಂಗೆ ಆಗ್ತಾ ಇರ್ತಲ್ವ, ಇಲ್ಲಿ ದೊಡ್ಡವ್ರು ಇರ್ತಾರಲ್ವ ಅಜ್ಜಿಯವರು, ಹಿಂಗೆ ಹಿಂಗೆ ಬರ್ಸ್ರಿ ಅಂತ ಹೇಳ್ತಿದ್ರಲ್ಲ, ಹಾಗೆ ಬರ್ಸ್ತಿದ್ದೆ. ಈ ಟೈಮ್ ಕೂಡ ಬರ್ಸಿದ್ದೆ, ಅದೇ ಲೋಬಾನ ಹಾಕ್ತಿದ್ದೆ. ನಿಜ ಇವಾಗ ಬರ್ಸಿ ಇದು ಮಾಡ್ತಿದ್ದೀನಲ್ವ, ಇವಾಗ ಒಂದು ಸ್ವಲ್ಪ ನೋಡೋಂಗಿದೆ. ನಮ್ಮ ಮುಂಚೆ ಆದರೆ ಫುಲ್ಲು ವೀಕ್ ಗೈಸ್, ಎಷ್ಟು ಅಂದರೆ ಇನ್ನೂ ಅಷ್ಟು ಇದು ರೆಡಿ ಆಗಿಲ್ಲ. ಏನೋ ಮೊದ್ಲು ನೋಡಿದರೆ ಪಾಪ ಎಷ್ಟು ವೀಕ್ ಆಗಿದ್ದಾನೆ ಅಂತೀರ ನೀವೇ. ಪ್ರಿಯಾಂಶಿನ 2-3 ದಿವ್ಸದ ಮಾಡಿದ್ದಿಲ್ಲ ನಾನು. ಆಮೇಲೆ ಇಲ್ಲಿಗ ಬೆಳ್ಳುಳ್ಳಿ ರೌದೆ, ಸಾಸಿವೆ ಮತ್ತು ಆಕಳು ಬಾರ್ಲು ಕೂದಲು, ನನ್ನ ಉಗುರು ಮತ್ತು ಅಂಗಿ ಗುಂಡಿ ಒಂದು 5 ನಮೂನೆ ಪುಡಿ ಮಾಡಿ ಹಾಕ್ಬೇಕದು. ಬುಕ್ದೊಳಗೆ ಇಂಥದ್ದು ಹಾಕ್ಬೇಕಂತ ಬಂದಿರುತ್ತೆ, ಅದು ಚೀಟಿ ಬರೆದು ಅವ್ರು ಹಾಕಿರ್ತಾರೆ, ನಾವು ಲೋಬಾನ ಹಾಕ್ಬೇಕು ಅದು ಮನೆಗೆ ತಗೊಂಬಂದು. ಇನ್ನು ಫಸ್ಟಿಗೆ ಸ್ನಾನ ಮಾಡ್ಸೋಕ್ಕಿಂತ ಮುಂಚೆ ಬಜೆ ಅಂತಾರಲ್ವ, ಬಜೆ ತೇದಿ ಮೈಯೆಲ್ಲ ಹಚ್ಚಿ 5 ಮನೆ ನೀರು ಅವ್ನಿಗೆ ಹಾಕಬೇಕು. ಇನ್ನು ಅವನಿಗೆ ಒಳಗಂತೂ ನಿಜ ಸಮಾಧಾನ ಇನ್ನು ಗೈಸ್, ಅವನಿಗೆ ಒಳಗೆ ಕುಂದ್ರಕ್ಕೆ ಆಗಿಲ್ಲ. ಈ ಥರ ಬಿಸ್ಲಾಗ ಕೂಡಬೇಕು, ಗಾಳೀಲಿ ಕೂಡಬೇಕು. ಇನ್ನು ನಾನು ಅಲ್ಲೇ ಇದ್ದೀನಿ, ಸುಮ್ಮನೆ ಏನು ತಿಂತಾನೆ ವಾಂತಿ ಮಾಡ್ಕೊತಾನೆ. ನಿಜ ನಾನು ಹೆಂಗೆ ಹೇಳ್ಬೇಕಂದ್ರೆ ವೀಡಿಯೋ ಮಾಡೋಕ್ಕೆ ಮನಸ್ಸಿಲ್ಲ ನನಗೆ. ಯೂಟ್ಯೂಬ್ಕಿನ್ನ ಅವ್ನು ಮುಖ್ಯ ಆಗಿರುತ್ತೆ, ಅವ್ನು ನೋಡ್ಕೋಬೇಕು ನಾನು. ಇನ್ನು ನಾನು ನನ್ನ ಹಸ್ಬೆಂಡ್, ನಾನಾದರೂ ಕಣ್ಣೀರು ಹಾಕ್ತೀನಿ, ನನ್ನ ಹಸ್ಬೆಂಡ್ ಪಾಪ ಮನಸ್ಸಲ್ಲೇ ಇಟ್ಕೊಂಡು ಅವರು ಬೇಜಾರಾಗಿ ಇನ್ನು ನನಗೆ ಹೆಂಗೆ ಆಗ್ಬಿಟ್ಟಿತ್ತಂದರೆ 2-3 ಒಂದು ವಾರ ಅನ್ಕೊ ಗೈಸ್, ಒಂದು ವಾರದಾಗ ಹೆಂಗೆ ಆಗ್ಬಿಟ್ಟಿತ್ತಂದರೆ ಮೈಂಡ್ ನನಗೆ ಎಲ್ಲಿ ಓಡ್ತಾನೇ ಇಲ್ಲ, ಏನು ಮಾಡಬೇಕು ಏನಿಲ್ಲ. ಇಲ್ಲಿ ಇವರು ಹೊಸ್ದಾಗಿ ಡ್ಯೂಟಿಗೆ ಹೋಗ್ತಿದ್ದಾರೆ, ಇವರು ರಜೆ ಮಾಡಾಗಿಲ್ಲ. ಅವರೇ ಅಂತಿದ್ದಾರೆ ನಿನ್ಗೆ ಹಿಂಗೆ ಆಗ್ತಿದೆ, ಅಮ್ಮನ ಮನೆಗೆ ಆದರೂ ಹೋಗು, ಇಲ್ಲ ನಾನು ಬ್ಯಾಲೆನ್ಸ್ ಮಾಡ್ತೀನಿ ಬ್ಯಾಲೆನ್ಸ್ ಮಾಡ್ತೀನಿ ಅಂತ ನೈಟೆಲ್ಲ ಎದ್ದಿರಬೇಕು. ಎದ್ದು ಮತ್ತೆ ಇವ್ರಿಗೆ ಬುತ್ತಿ ಬಾಕ್ಸ್ ಮಾಡಬೇಕು. ಬಾಕ್ಸ್ ಕೊಟ್ಟಾದಮೇಲೆ ಊಟನೂ ಸೇರ್ತಿಲ್ಲ. ಇವನು ಈ ಥರ ಇರೋದು ನೋಡಿ ಎಷ್ಟು ಸೈಲೆಂಟ್, ನಿಜ ನಾವು ಯಾವತ್ತೂ ಈ ಥರ ನೋಡಿದ್ದಿಲ್ಲ ಅವನ್ನ. ಫುಲ್ಲು ಸೈಲೆಂಟ್. ಅಂದರೆ ಇದಕ್ಕಿಂತ ಮುಂಚೆಗೆ ನಾನು ಫಸ್ಟ್ ಯೂಟ್ಯೂಬ್ ಚಾನಲ್ ಮಾಡುವಾಗ ಅದು ಒಂದು ಇದು ಇದೆ ಗೈಸ್, ಅದು ಒಂದು ಹೇಳ್ತೀನಿ. ಅವಾಗ ಒಂದು ಟೈಮ್ ಆಗಿತ್ತು, ಇದು ಒಂದು ಟೈಮ್. ಇನ್ನು ಈ ಥರ ಯಾಕಾಗಿದೆ ಅಂತಂದು ಹೇಳಿದರೆ, ಅವ್ನು ಹಲ್ಲು ಮಾಡ್ತಿದ್ದಾನೆ, ಅದೇನೋ ದವಡೆ ಹಲ್ಲು ಮಾಡ್ತಿದ್ದಾನೆ. ದವಡೆ ಹಲ್ಲು ಮಾಡುವಾಗೆಲ್ಲ ಇದೇ ಥರ ಅಂತೆ, ಮಕ್ಕಳು ಫುಲ್ಲು ವೀಕ್ ಆಗಿಬಿಡ್ತಾವಂತೆ. ಯಪ್ಪ, ನನ್ನ ಹಸ್ಬೆಂಡ್ ಪ್ರತಿಯೊಂದು ಅಂದರೆ ಇವು ನನ್ನ ಮಗ ಹಲ್ಲು ಮಾಡುವಾಗ ಪ್ರತಿಯೊಂದು ಹಲ್ಲು ಮಾಡುವಾಗ ನನ್ನ ಹಸ್ಬೆಂಡ್ ಯಾಕಾದರೂ ಇವ್ನಿಗೆ ಇಷ್ಟು ಕಾಡುತ್ತೆ ಅಂದರೆ, ಇವನಂತಲ್ಲ ಪ್ರತಿಯೊಂದು ಹುಡುಗರಿಗೆ ಹಂಗಾಗುತ್ತೆ ಅಂತ. ಕೆಲವೊಂದಕ್ಕೆ ಕಣ್ಣು ಪಿಚ್ ಕಟ್ಟಿ ಹಲ್ಲು ಮಾಡ್ತಾರೆ. ಬಟ್ ನಮ್ಮ ಪ್ರಿಯಾಂಶ್ ಒಂದೇ ಟೈಮ್ ಪಿಚ್ ಕಟ್ಟಿ ಒಂದು ಹಲ್ಲು ಅಷ್ಟೇ ಮಾಡಿದ್ದ. ಇನ್ನು ಉಳ್ಕಿದ್ವೆಲ್ಲ ಇದೇ ಥರನೇ weak, full weak, vomit, motion ಇದೇ ಥರನೇ. ಜ್ವರ, ಏನು ತಿಂತಿಲ್ಲ, ಈಗ ಒಂದು ನೀರು ಕುಡಿದ್ರೂ ವಾಮಿಟ್. ಪಾ ನಿಜ ಹೆಂಗೆ ನಮಗೆ ಹೆಂಗಾಗುತ್ತೆ. ಅವನು 3 ದಿವಸ ಕಂಟಿನ್ಯೂ ಹಂಗೆ ಮಾಡ್ಕೊಂಡಿದ್ದಾನೆ. ನಾನು ಮನೇಲಿರೋ ತಗೊಂಡು ತಗೊಂಡು ಹಾಕ್ತಿದ್ದೆ, ಇರಲಿ ಬಿಡು ಅಂತಂದೇಳಿ. ಇನ್ನು ನೋಡಿದ್ವಿ ನೋಡಿದ್ವಿ ಸಾಕಾಗ್ಬಿಟ್ಟಿತ್ತು, ಆಗ್ತಿಲ್ಲ ನಮ್ಮ ಕೈಲಿ. ಮನೆಗಿದ್ವಲ್ವ ಅವೇ ಹಾಕ್ತಿದ್ವಿ, ಹೋಗ್ಲಿ ಬಿಡು ಅಂತೇಳಿ. ಇನ್ನು ಮನೆ ಹತ್ರ ಇರೋರು ಫುಲ್ಲು ವೀಕ್ ಆಗ್ಬಿಟ್ಟಿದ್ದ ಅವ್ನು. ಹೆಂಗೆ ಏನಂದರೆ ಹಿಂಗೆ ನಿಂತ್ರೆ ಹಿಂಗೆ ಬೀಳಕ್ಕೆ ಕುಂತ್ಬಿಟ್ಟಾನ. ನಾ ಎತ್ಕೊಂಡ್ರೆ ನಾನು ಎತ್ಕೊಂಡು ಕೈ ಇಟ್ಕೋಬೇಕು, ನಾನು ಏನೋ ಕೈ ಬಿಟ್ಟೆ ಹಂಗೆ ತಳಗೆ ಬಿದ್ದುಬಿಡೋದು, ಇಲ್ಲಾಂದರೆ ಮಂಚದ ಮೇಲೆ ಹಾಕಿದ್ರೆ ಹಂಗೆ ಮಲ್ಕೊಳೋದು, ಹಂಗೆ ಆಗ್ಬಿಟ್ಟನು ಫುಲ್. ಯಾಕೆ ಇದು ಸರಿ ಕಾಣ್ತಿಲ್ಲ ಅಂತಂದೇಳಿ ಹಿಂಗೆ ದೊಡ್ಡೋರು ಇರ್ತಾರಲ್ವ, ಅವ್ರ ಹತ್ರ ಹೇಳಿ ಕೇಳಿ ಇದು ಮಾಡಿದ್ಮೇಲೆ ಅವ್ರು ಒಂದು ಸ್ವಲ್ಪ ಹೇಳಿದ್ರು, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಅವ್ರೊಂದು ಸ್ವಲ್ಪ ಹೇಳಿದ್ಮೇಲೆ ಇದು ಮಾಡಿ ಅದೊಂದು ಮಾಡಿದ್ವಿ. ಇನ್ನು ಇದು ಬಂದು ಅವ್ನಿಗೆ ಅಡ್ಮಿಟ್ ಮಾಡಿಬಿಡೋಣ ಆಯ್ತು, ಇನ್ನು ಟ್ಯಾಬ್ಲೆಟ್ಸಿಗೆ ಅವನು ಆರಾಮಾಗ್ತಿಲ್ಲ ಅಂದರೆ ಅಡ್ಮಿಟ್ ಮಾಡಿಬಿಡೋಣ ಅಂತಂದು ಅಂದ್ಕೊಂಡ್ವಿ. ಅದೇ ಹೇಳಿದ್ನಲ್ವ, ಇನ್ನೊಬ್ಬರು ಬೇರೆ ಇನ್ನೊಂದು ಹೇಳಿದ್ರಂತೆ, ಅದು ಮಾಡಿ ನೋಡಿ ಆಮೇಲೆ ನೋಡೋಣ ಅಂತೇಳಿ, ಆಮೇಲೆ ಹೆಂಗನ ಆಗಲಿ ಅಂತೇಳಿ ಮತ್ತೆ ನಾವು ನೆಕ್ಸ್ಟ್ ಡೇ ಅಂದರೆ 4 ದಿವಸ ಅವ್ನು ವಾಮಿಟ್ಟು ಮೋಷನ್ ಇದೇ ಥರ ಮಾಡಿ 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 ಫುಲ್ ವೀಕ್ ಆದಮೇಲೆ, ಅಂದರೆ ಅಷ್ಟರಲ್ಲಿದ್ದ. ಅಂದರೆ ಅಷ್ಟು ನಿಜ ಒಂದು ಹೇಳಲ್ಲ ಗೈಸ ಇವನ ಬಗ್ಗೆ, ಎಷ್ಟನ ಆರಾಮ ಇರಲಿ ಇವನು ಏನು ಫುಲ್ಲು ಇದಂತ ಆಗಲ್ಲ, ಮೂಡ್ ಅಪ್ಸೆಟಾಗಿ ಮಾತಾಡಂಗೆ ಮಾತಾಡ್ತಾನೆ, ಆಡಂಗೆ ಆಡ್ತಾನೆ. ಫುಲ್ ತನ್ನ ಕೈಲಿ ಆಗಿಲ್ಲ ಅಂತ ಸುಮ್ಮನಿರ್ತಾನೆ. ಸ್ವಲ್ಪ ಆರಾಮಾಯ್ತಂದರೆ ಇದಿರ್ತಾನೆ. ಯಾರನ್ನ ಇವ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರೆ ಇವ್ನಿಗೆ ಯಾಕೆ ಆರಾಮಿಲ್ಲ ಅಂತ ಅನ್ನಂಗೆ ಆಗಿರುತ್ತೆ. ಬಟ್ 2 ದಿವಸ ಎಲ್ಲ ಫುಲ್ ಅಷ್ಟರಲ್ಲಿದ್ದ. ಬಟ್ ಬರ್ತಾ ಬರ್ತಾ ಪೂರ ಇದಾಗ್ಬಿಟ್ಟಿದ್ದ, ನೋಡೋಕ್ಕಂತ ಆಗಿಲ್ಲ. ಇನ್ನು ನನ್ನ ಹಸ್ಬೆಂಡಿಗೆ ರಜೆ ಅಂತೂ ಕೊಡಲ್ಲ, ಹೆಂಗೆ ಮಾಡಲಿ ಹೆಂಗೆ ಮಾಡಲಿ ಯೋಚನೆ ಮಾಡಿ ಆಮೇಲೆ ವೀಕ್ಲಿ ಆಫ್ ಅಂತ ಒಂದು ಡೇ ಇರುತ್ತಂತೆ, ಆ ಡೇ ನೋಡಿಕೊಂಡು ಇನ್ನು ನೈಟ್ ಎಷ್ಟೊತ್ತಾಗಿತ್ತು ಗೊತ್ತಾ, 8 ಗಂಟೆ ಆಯಿತು. ಅಷ್ಟೊತ್ತಿಗೆ ಇಲ್ಲಿ ಕೊಡ್ತೀನಿ ಅಂದರೆ ನಾವು ಕಂಪ್ಲೀಲಿ ತೋರಿಸಿದ್ದು. ಅಷ್ಟೊತ್ತಿಗೆ ಊರಿಗೆ ಹೋಗಿ ಹೆಂಗೆ ನಮ್ಮ ತಂಗಿ ಟೋಕನ್ ಬರ್ಸ್ದೆ ನೋಡೋಣ, ಒಂದು ವೇಳೆ ಆರಾಮಾದರೆ ಓಕೆ, ಇಲ್ಲಾಂದರೆ ವೀಕ್ಲಿ ಆಫ್ ಇರುತ್ತಲ್ಲ ಬರ್ತೀವಿ ಅಂತಂದೇಳಿ. ಆಮೇಲೆ ಹಿಂಗೆ ಆದರೆ ಸರಿ ಇರಲ್ಲ ಅಂತಂದೇಳಿ ಮತ್ತೆ ಹಿಂದೆ ಇದ್ದಂಗೆ ಅವರು ಡ್ಯೂಟಿಲಿಂದ ಬಂದ ತಕ್ಷಣ ಹಾಗೆ ಗಾಡಿ ಒಳಗೆ ಬಿಟ್ಟಿದ್ರು. ಇನ್ನು ಇವನೇ ರೆಡಿ ಇನ್ನು ನೋಡಿ ಪ್ರಿಯಾಂಶ್ ಯಾವ ರೀತಿ ಇದ್ದಾನಂತ ನಿಜ ಅವ್ನು ನೋಡೋಕ್ಕೆ ಆಗ್ತಿಲ್ಲ. ಇನ್ನು ಇವರು ಡ್ಯೂಟಿಲಿಂದ ಬಂದರು, ಇನ್ನು ಗಾಡಿ ಒಳಗಿತ್ತು, ಇನ್ನು ಹೊರಗಡೆ ತೆಗೆದು ಸೀದಾ ನಾವು ಹಾಸ್ಪಿಟ್ಲಿಗೆ ಹೋದ್ವಿ. ಎಲ್ಲ ಅನ್ನ ಫ್ರಿಡ್ಜ್ ಎಲ್ಲ ಹಂಗೆ ಇತ್ತು, ಏನು ಫ್ರಿಡ್ಜನ್ನ ಆನ್ ಮಾಡಿಲ್ಲ. ಮನೇಲಿ ರೈಸು ಯಮ್ಮ ನೆನ್ಸ್ಕೊಳಂಗಿಲ್ಲ ಗೈಸು, ಹೇಳಂಗಿಲ್ಲ. ನಮ್ಮ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅಂತ ಅನ್ನಂಗೆ ಆಗ್ಬಿಟ್ಟಿತ್ತು. ಕೈ ಕಾಲು ಆಡ್ತಿಲ್ಲ ಅವ್ನು ಆ ಥರ ಇರೋದು ನೋಡಿ. ಇನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ವಿ. ಅಲ್ಲಿ ಅಂತೂ ಎಷ್ಟು ಇದಾಗ್ಬಿಟ್ಟಾನಂದರೆ ಇವನು ಫುಲ್ ಒಂದು ಸ್ವಲ್ಪ ಆರಾಮ ಇದ್ದರೆ ಎಷ್ಟು ಚೆನ್ನಾಗಿ ಆಡ್ತಾನೆ. ಬಟ್ ಅವ್ನಿಗೆ ಪೂರ್ತಿ ಇದಾಗ್ಬಿಟ್ಟಿದ್ದಾನೆ ಮೋಷನ್. ಇವಾಗ ನಾವೇ ಒಂದು ದಿವಸ 2 ದಿವಸ ಮಾಡಿದ್ರೆ ಹೆಂಗೆ, ಬಟ್ ಅವ್ನು 4 ಡೇಸ್ ಅದೇ ಕಂಟಿನ್ಯೂ ಆಗಿ ಮಾಡ್ಕೊಂಡಿದ್ದಾನೆ. ಅಂದರೆ ಟಾಬ್ಲೆಟ್ಸ್ ಅವೆಲ್ಲ ಇನ್ನು ಗೈಸ್ ಅವನಿಗೆ ಸೊಡೆ ಅಂತೂ ಬಿಟ್ಟಿಲ್ಲ, ಟಾಬ್ಲೆಟ್ಸ್ ಅವೆಲ್ಲ ಕೊಟ್ಟಿದ್ವಿ, ಹಾಕ್ಕಂತಿದ್ವಿ, ಆದರೂ ನಮ್ಗೆ ಕಮ್ಮಿ ಆಗಿಲ್ಲ. ಆಮೇಲೆ ಹೋಗಿ ಮತ್ತೆ ಬೇರೆ ಯಾವ ಟ್ಯಾಬ್ಲೆಟ್ಸು ಮತ್ತು ಮೆಡಿಸಿನ್ಸು ಕೊಟ್ಟರು. ಆವಾಗ ಒಂದು ಸ್ವಲ್ಪ ಓಕೆ ಅನಿಸಿತ್ತು. ಇನ್ನು ತೋರಿಸ್ಕೊಂಡೆಲ್ಲ ಬಂದಮೇಲೆ ಅವ್ನು ಊಟನೇ ಮಾಡಿಸ್ಬೇಡಿ ಕೊಟ್ಟಿದ್ರು, ಒಂದು ಸ್ವಲ್ಪ ಟ್ಯಾಬ್ಲೆಟ್ಸು ಟಾನಿಕ್ ಕೊಟ್ಟಿದ್ರು. ಅವ್ನು ಹಾಕಿ ಒನ್ ಡೇ ಬಿಟ್ಬಿಡಿ, ನೆಕ್ಸ್ಟ್ ಡೇ ಏನಾದರೂ ತಿನ್ನಿಸಿ ಅಂತೇಳಿ. ಇನ್ನು ನಮ್ಮ ತಂಗಿನೂ ಚಿತ್ರಾನ್ನ ಮಾಡಿದ್ಲು. ಇನ್ನು ನೆಕ್ಸ್ಟ್ ಡೇ ಏನಾಗುತ್ತೆ ಏನಿಲ್ಲ ಅಂತ ಹೇಳ್ತೀನಿ.